ಇತ್ತೀಚೆಗೆ ಭೀಮಾ ತೀರದಲ್ಲಿ ಬಾಗಪ್ಪ ಹರ್ಜನ್ನ ಬರ್ಬರ ಕೊಲೆಯ ನಂತರ ಸುಶೀಲ್ ಕಾಳೆ ಅನ್ನುವಂಥ ನಲವತ್ತು ವರ್ಷದ ಯುವಕ ಆತನನ್ನ ಬ್ಯಾಂಕಿನಲ್ಲಿ ಹಣ ತುಂಬುವ ಸಂದರ್ಭದಲ್ಲಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈತ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಸುರೇಶ್ ಲಾಳಸಂಗಿ ಎಂಬ ಕಂಡಕ್ಟರ್ನ ಕೊಲೆ ಕೇಸ್ನಲ್ಲಿ ಒಂದು ಆರೋಪಿಯಾಗಿದ್ದ. ಅಷ್ಟೇ ಈತ ರೌಡಿ ಶೀಟರ್ನೂ ಆಗಿದ್ದ. ಇತ್ತಿತ್ತಲಾಗಿ ಈತ ಸೋಲಾಪುರ್ ಮೂಲದ ಹೋಟೆಲ್ ಒಂದನ್ನು ನಡೆಸುತ್ತಾನಂತ ಒಂದು ರೂಮರ್. ಜೊತೆಗೆ ಈ ಸರ್ಕಾರಿ ನೌಕರದಾರ, ಆರೋಗ್ಯ ಇಲಾಖೆಯಲ್ಲಿ ಸರ್ಕಾರಿ ನೌಕರನಾಗಿದ್ದ ಈತ. ಈ ನಂತ ಈ ಪೂರ್ವದಲ್ಲಿ ಬಾಗಪ್ಪ ಹರಿಜನ್ನ ಎಡಗೈ ಬಲಗ ಅಂತ ಹೇಳಿ ಗುರುತಿಸ್ಕೊಂಡಿದ್ದಿವ ಈ ಹಿಂದೆ. ಆ ನಂತರದಲ್ಲಿ ಇಬ್ಬರ ನಡುವೆ ವ್ಯಾಜ್ಯ ನಡೆದು ಬೇರ್ಪಡೆಯಾಗಿದ್ದರು. ಆ ಬಾಗಪ್ಪನ ಕೊಲೆಯ ನಂತರದಲ್ಲಿ ಈತ ಸಂಶಯಾಸ್ಪದ ಮ್ಯಾಗ ಈತನನ್ನು ಪೊಲೀಸರು ಎನ್ಕ್ವೈರ್ ಮಾಡಿದ್ದು ನಿಜ. ಆ ನಂತರ ಬೆಳವಣಿಗೆಯಲ್ಲಿ ರೌಡಿ ಶೀಟರನ್ನ ಅದನ್ನ ತೆಗೆದು ಈಗ ಇದು ಮಾಡ್ಬೇಕಂತ ಹೇಳಿ ಅದೇ ಪ್ರಯತ್ನದಲ್ಲಿ ಈತ ಇದ್ದ. ಈಗ ಫೈನಾನ್ಸ್ ಇತ್ಯಾದಿ ವ್ಯವಹಾರದಲ್ಲಿ ಈತ ತೊಡಗಿಕೊಂಡಿದ್ದ.
ಸರ್, ಸೊಲ್ಲಾಪುರದಾಗ ಏನೋ ಬಿಸ್ನೆಸ್ ಮಾಡ್ತಿದ್ದೆ
ಸೊಲ್ಲಾಪುರದಲ್ಲಿ ಹೋಟೆಲ್ ನಡೆಸ್ತಾನಂತ ಹೇಳಿ ಒಂದು ರೂಮರ್. ಅದು ಇತ್ತಿತ್ತಲಾಗಿ ಅದು ಒಂದು ಒಂದು ಎರಡು ತಿಂಗಳಿಂದ ಅದು ಕ್ಲೋಸ್ ಆಗಿದೆ ಅಂತ ಹೇಳಿ ಸುದ್ದಿ. ಆದರೆ ಈತ ಸುಮಾರು ಜನರ ಹತ್ತಿರದಿಂದ ದುಡ್ಡಿನ ವ್ಯವಹಾರ ಈತ ಸಾಲ ಮಾಡಿದ್ದು ಅಂತ ಹೇಳಿ ಒಂದು ರೂಮರ್ ಇದೆ.
ಲಕ್ಷ
ಕೋಟ್ಯಾಂತರ ಕೋಟ್ಯಾಂತರ ಹಣದ ವ್ಯವಹಾರದ ಇದರೊಳಗೆ ಈತ ಭಾಗಿಯಾಗಿದ್ದ ಮತ್ತು ಅದರಲ್ಲಿ ಸಾಲ ಮಾಡಿದ್ದ ಅಂತೇಳಿ ಒಂದು ರೂಮರ್ ಇದೆ.
ಗೌರಿ ಲಂಕೇಶ್ ಕೈತಲ್ಲ ಈತನ ಸ್ನೇಹಿತ ವಿಜು ಬಡಿಗೇರ್ ಸಹಿತ ನಾಪತ್ತೆ ಆದಾಗ ಇವ್ರನ್ನೇ ಕರ್ಕೊಂಡ್ ಬಂದಿದ್ದಾರೆ.
ಅವಾಗ ವಿಚಾರ ನಡೆದಿತ್ತು ನಿಮ್ಗೆ
ಅವತ್ತು ಅವಾಗ ವಿಚಾರಣೆ ಮಾಡ್ತಿದ್ರು.
ಈಗ ಪ್ರತಿಷ್ಠಿತ ಪತ್ರಕರ್ತೆ ಗೌರಿ ಲಂಕೇಶ್ ಪ್ರಕರಣದಲ್ಲಿಯೂ ಸಹ ಈತನನ್ನ
ವಿಚಾರ.
ಬೆಂಗಳೂರಿನ ಸಿ ಸಿ ಬಿ ಐದವರು ಇವನ ಮೇಲೆ ವಿಚಾರಣೆ ನಡೆದಿದ್ದು ಉಂಟು.